ಮುರಣಿಂಜಿ ದಾರೆ ಸೀರೆದ ಪಾಡ್ದಿತ್ತೆತ. ಆ ದಾರೆ ಸೀರೆಗ್ ಎನ್ನನೆ ಒಂಜಿ ಸಬ್ಸ್ಕ್ರೈಬರ್ ಕೇಂಡಿರಿ ಏತ್ ರೇಟ್. ರಡ್ಡ್ ಮೂಜಿ ಕಾಲ್ ಇಂಚೆನೆ ಫೇಕ್ ಕಾಲ್ಸ್ ಪೂರ ಒಟ್ರಾಸಿ ಪಾತೆರ್ನ ಅರ್ಧ ಗಂಟೆ ಮೊಕಲು ಮಂಡೆ ತಿನ್ಪೆರ್ ನಮ್ಮ ಗೊತ್ತಾಂಡ. ಆಯ್ದಾಗ ಬೊಕ್ಕ ಎಂಕ್ ನಿಕಲ ಪನ್ನಗ ತೆಲ್ಕೆ ಬರ್ಪುಂಡು ದಾದೆಗಂದ್ ಹಿ ಪಕ್ಕಡೆ ಕಾಲ್ ಮಂತೀನಿ ಎಂಕಿರಿಡ ಪಾತೆರಡು ನಾಂಡ್ ಎಂಕಿರ್ನ ಇಷ್ಟ ಬಣ್ಣದ ಎಂಕ್ ಕಮೆಂಟ್ಸ್ ಇತ್ತು. ಆರ್ ಮೋನೆ ಕೈ ಬತ್ತು ಕುಲ್ದಿರಂದು ನೀವು ಮುಖಕ್ಕೆ ಕೈ ಹಿಡಿದು ಕೂತ್ಕೊಳ್ತೀರಂತ ಹೇಳ್ತಾ ಇದ್ರು. ಇವತ್ತಾದ್ರೂ ಸ್ವಲ್ಪ ನೆಗಡಿದ್ರಲ್ಲ. ತುಲೆ ಜೀರಾ ರೈಸ್ ತುಲೆ ಎಂಗಲ ಗಡ್ಬಡೆ ಐಸ್ ಕ್ರೀಮ್ ಬರ್ತದೆ.
ಎಲ್ಲ ತಿಂಡಿಗಳಲ್ಲಿ ಏನೇನು ಬೇಕು ಅಂತ ಇಲ್ಲೇ ಮಾಡ್ಕೊಡ್ತೀನಿ.
ಯಾವ್ದು? ಬೇಡ, ಎಂತ ಸಹ ಬೇಡ, ನೀವು ಅಷ್ಟು ಇಟ್ಕೊಂಡು ಬಂದಿದ್ದೀರ.
ಅಲ್ಲ ರೀ, ಇಲ್ಲೇ ಮಾಡ್ಕೊಡ್ತೀನಿ.
ಯಾವ್ದು? ಹಾಂ, ಇಲ್ಲೆಯಾ?
ಇಲ್ಲೇ ಮಾಡ್ಕೊಡ್ತೀನಿ.
ಹ್ಞೂ, ನಾಳೆ ನೀವೇ ಒಂದು ಮನೆಯಲ್ಲಿ ಅಡುಗೆ ಮಾಡಿ, ನಾನು ಮಧ್ಯಾಹ್ನ ಊಟಕ್ಕೆ ಬರ್ತೇನೆ. ಸ್ಪೆಷಲ್ ಅದು ಒಂಜಿ ನೆಲ್ಲಿದ ಒಂದು ಕನದಿರು ಉಪ್ಪಾಡು ಬಕ್ಕ ಒಂದು ಚಕ್ಕುಲಿ ಬಕ್ಕ ಉಂಡೆ ಬಕ್ಕ ನೆತ್ತ.
ಉಂಡೆ.
ಹೇ ಗಾಯ್ಸ್, ನಮಸ್ತೆ, ಮಾತೆ ಇಂಚುಲ್ಲರು ಸೌಖ್ಯತ? So welcome back to my YouTube channel Kudla Family Vlogs. ಇನಿ ಕೂಡ ತುಲೆ ಅಡೇಗೆ ಪ್ಲೇಸಿಗೆ ಬೈದ ಸಾಯಿ ಪ್ಯಾಲೇಸಿಗೆ ಅಂಚೆನೆ ಇನಿ ಕೂಡ ಬೈದಿರು. ಇನಿ ಲಾಸ್ಟ್ ಟೈಮ್ ಫ್ರೈಡೆ ಬರ್ತದಿತ್ತಿನದ, ಇನಿ ಥರ್ಸ್ಡೇ ಅಮ್ಮ ಬೈದಿರ್ತದೆ. ಇನ್ನಿಲ್ಲ ವೆಜ್ ದೇಪಣ್ಣ ಥರ್ಸ್ಡೇ ತ ಅಂಚ. ಯಾನ್ ಪ್ರತಿ ಸಲ ಬನ್ನಗುಂಡತ ಒಂದು ವೆಜ್ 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 ಇಪ್ಪುಂಡು ಅಣ್ಣ ಮುಲ್ತ ಫುಡ್ ಮಾತ್ರ ಎಡ್ಡೆ ಇಪ್ಪುಂಡು ಅಂಚ ಅದು ನೋ ಪ್ರಾಬ್ಲಮ್. ಇನ್ನು ಎಂಕ್ ದಾದ ಗೊತ್ತುನ ಒಂದು ಮೇರು ಸ್ಪೆಷಲ್ ಅದು ಒಂಜಿ ನೆಲ್ಲಿದ ಒಂದು ಕನದಿರು ಉಪ್ಪಾಡು ಬಕ್ಕ ಒಂದು ಚಕ್ಕುಲಿ ಬಕ್ಕ ಉಂಡೆ ಬಕ್ಕ ನೆತ್ತ ಲಿಂಬೆ ಪುಳಿತ ಒಂಜಿ ಪಿಕ್ಕಲ್ ಕನದಿರು ಸೂಪರ್.
ಉಂಡೆ. ಎಡ್ಡೆ ಉಂಡೆ.
ಇತ್ತೆ ಏರ ಒಂಜಿ ಕೇಂದಿತ್ತೆರ್ ಎಂಕ್ ಚಕ್ಕುಲಿದ ಕೇಳಿದ್ರು, ಚಕ್ಕುಲಿದ ಒಂದು ರೆಸಿಪಿ ಕೇಳಿದ್ರು ಹೇಗೆ ಮಾಡೋದು.
ಹೇಳ್ಕೊಡು.
ಇನಿ ಪಂದ್ ಕೊರ್ಪೆರ್ಗೆ ಅಂಚ ತುಕ ಪನ್ಪೆನ್ ಬಕ್ಕ ಎಂಕ್ಲ ಒಂಜಿ ಫಸ್ಟ್ ಒಂಜಿ ವನಸ್ ಮನ್ಪು ಜೋರು ಬಡ.
ನಾನು ನೋಡಿದ್ದೀನಿ ರೆಸಿಪಿ ಯಾರೋ ಕೇಳಿದ್ರು, ನಾನು ನೋಡಿದ್ದೀನಿ.
ಹೌದು, ಹಾಂ, ಆರು ತೂತೆರ್ಗೆ.
ದಾಲ್ ಪಾಡೋಡು.
ಹ್ಞೂ, ಅವನಿಗೆ ಸ್ವಲ್ಪ ಆಯ್ಗೆ ಪಾಡ್ಲಿಗೆ.
ಜೀರಾ ರೈಸಾ?
ಹಾಂ, ಇಲ್ಲಿ ಜೀರಾ ರೈಸ್ ಬಕ್ಕ ದಾಲ್.
ಸಾಂಬಾರು.
ಇಲ್ಲ ದಾಲ್ ಒಂದು ಎಟ್ಟೆ ಟೇಸ್ಟ್ ಆಪುಂಡು.
ಉಂತುಲೆ ದಾಲ್ ಕಿಚಡಿ, ಮೆರ್ನ ಫೇವ್ರೇಟ್ ದಾಲ್ ಕಿಚಡಿ.
ಅದಲ್ಲ, ತಿಂಡಿಗಳಲ್ಲಿ ಏನೇನು ಬೇಕು ಅಂತ ಇಲ್ಲೇ ಮಾಡಿಕೊಡ್ತೀನಿ.
ಯಾವುದು? ಬೇಡ, ಎಂತ ಸಹ ಬೇಡ, ನೀವು ಅಷ್ಟು ಇಟ್ಕೊಂಡು ಬಂದಿದ್ದೀರಲ್ಲ.
ಅಲ್ಲ ರೀ, ಇಲ್ಲೇ ಮಾಡಿಕೊಡ್ತೀನಿ.
ಯಾವ್ದು? ಹಾಂ, ಇಲ್ಲೆಯಾ?
ಇಲ್ಲೇ ಮಾಡ್ಕೊಡ್ತೀನಿ.
ಹ್ಞೂ, ನಾಳೆ ನೀವೇ ಒಂದು ಮನೆಯಲ್ಲಿ ಅಡುಗೆ ಮಾಡಿ, ನಾನು ಮಧ್ಯಾಹ್ನ ಊಟಕ್ಕೆ ಬರ್ತೇನೆ.
ಅಡುಗೆ ಏನು ಮಾಡೋದು ಅಲ್ಲಿ? ಹ್ಞೂ.
ಖಾಲಿ ಒಂದು ಸಾರು ಮತ್ತು ಬೆಳ್ತಕ್ಕಿ ಮಾಡಿ.
ಹಾಂ,
ಸಾರು ಮತ್ತು ಬೆಳ್ತಕ್ಕಿ ಮಾಡಿ, ಊಟಕ್ಕೆ ಬರ್ತೇನೆ.
ಬೇಡ ದೀಪ, ಕ್ರಮದಲ್ಲಾಗಲಿ. ನಿಮ್ಮ ಕೈಲಿ ಒಳ್ಳೆಯ ಊಟ ಕೊಟ್ಟು ನಿಮ್ಮದು ಒಂದು ಹರಕೆ ತೀರುತ್ತೆ.
ಯಾವುದು? ಆಂಡು ವನಸಾಂಡು ಗಟ್ಟಿ ಎನ್ನ ಖಾಲಿ ಜೀರಾ ರೈಸ್ ಮುಗಿತೇನು. ಮೇರು ಕರ್ಡ್ ರೈಸ್ ಬೊಕ್ಕ ದಾಲ್ ಕಿಚಡಿ ಬೊಕ್ಕ ದಾಲ್ ತಡ್ಕ ಎಡ್ಡೆ ಇತ್ತು ಟೇಸ್ಟ್. ಲಾಸ್ಟ್ ಟೈಮ್ ಎಲ್ಲ ಒಂದೇನೆ ಟೇಸ್ಟ್ ಮಲ್ದಿನಿ. ಅಂಚ ಮೆರೆಗ್ ಮುಲ್ತ ಮೊಸರನ್ನ ಎಡ್ಡೆ ಆಪುಂಗೆ ಟೇಸ್ಟ್ ಅಲ್ವಾ?
ಇಲ್ಲೇ ಉಂಟು.
ಇತ್ತೆ ಐಡ್ದೊಕ ಇತ್ತೆ ಒಂಜಿ ಐಸ್ ಕ್ರೀಮ್. ಲಾಸ್ಟ್ ಟೈಮ್ ಎಂತ ನಾವು ಜ್ಯೂಸ್ ಅಂತ ಹೇಳಿ ಕುಡಿಲೇ ಇಲ್ಲಲ್ಲ.
ತೋಳ್ಬೇಕಿತ್ತು.
ಇತ್ತೆ ಒಂಜಿ ಐಸ್ ಕ್ರೀಮ್, ಗಡ್ಬಡಿ ಐಸ್ ಕ್ರೀಮ್ ಬರ್ತದೆ.
ಹ್ಞೂ,
ಎಂಕಲ್ನ ಫೇವ್ರೇಟ್ ಗಡ್ಬಡ್ ಐಸ್ ಕ್ರೀಮ್. ಮೆರೆಗ್ ಗಡ್ಬಡ್ ಪಂಡ ಬಾರಿ ಐಸ್ ಕ್ರೀಮ್. ಗಡ್ಬಡ್ ಅಂದತ್ತು ಐಸ್ ಕ್ರೀಮ್ ಪಂಡ ಮಸ್ತ್ ಇಷ್ಟ. ತುಲೆ ಗಡ್ಬಡ್ ಬರ್ತದೆ. ಅಣ್ಣ ಮುಲ್ತ ಗಡ್ಬಡ್ ಒಂಥರ ಬೇತೆ ಡಿಫ್ರೆಂಟ್ ಟೈಪ್ ಉಂಟು ತುಲೆ ಅಲ್ವಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹೌದು, ಬೇತೆ ಶೇಪ್ ಉಂಟು. ಓಕೆ, ನಾನು ಐಸ್ ಕ್ರೀಮ್ ತಿನ್ಪೇರ ಪರಪ. ತುಲೆ ಎಂಕುಲು ತುಲೆ ಇನಿ ಕೂಡ ಇಡೆಗ್ ತೂಯರ್ ಬರ್ಪಿನಿ. ಇತ್ತೆ ಆಲೆ ಕೂಡ ಇನಿತ ತೂನಗ ಪ್ರೊಸೆಸ್ ತೂನಗ ಆಪುಂಡು. ಇತ್ತೆ ಒಂಜಿ ಅಕ್ಟೋಬರ್ ಫಸ್ಟ್ ವೀಕ್ ಆಪುಂಡು. ಆತನಿ ಫಿನಿಶಿಂಗ್ ಒಂದು ಬೈದಿನ ತುಲೆ. ಅಟಿಲ್ ಕೋನೆ ಫಸ್ಟ್ ಕ್ಲಾಸ್ ಉಂಟು ಉಂತುಲೆ, ಬ್ಯಾಕ್ ಕ್ಯಾಮ್ರಾ ಪಾಡ್ದು.
ಆಂಡು ಮೆರ್ನ ಇಲ್ಲಗ ಬೈದನು ಕುಡಂಜಿ ಮೆರ್ನ ಇಲ್ಲುಂಡತ ಅಂಚ ಮೇರ್ತುಲ್ಲ
ನೋಡಿ,
<laughs> ಫುಲ್ ತುಲೆ ಎಂಕಿನಿ ಕುಡಗನದೇರು ಯಾನ್ ಇಲ್ಲಡ್ಬೋದು ತೂಪವೆ ದಾದಪುರ ಕೊರ್ತೇರಂದು.
ಏನ್ ದೀಪ ಇದು?
ತುಲೆ ತುಲೆ ನೈಟಿ ಸುಂದರಿ. ಹಾಂ, ಮೇರು ಇನ್ಯಾಣಲು ಅಂತ ತೆಲಿಪೇರು ಮುರಾಣಿ ತೆಲ್ತದ ಜೇರು ಬಣ್ಣದ ಹೆಂಗೆ ಕಮೆಂಟ್ಸ್ ಇತ್ತು. ಆರು ಮೋನೆ ಕೈ ಬತ್ತು ಕುಲ್ದೇರಂದು, ನೀವು ಮುಖಕ್ಕೆ ಕೈ ಹಿಡಿದು ಕೂತ್ಕೊಳ್ತೀರಂತ ಹೇಳ್ತಿದ್ರು. ಇವತ್ತಾದರೂ ಸ್ವಲ್ಪ ನೆಗಡಿದ್ರಲ್ಲ, ಕಮೆಂಟ್ಸಲ್ಲೆಲ್ಲ ಬರುವುದಿಲ್ವ ನನಗೆ?
ಸ್ವಲ್ಪ ಹೇಳ್ಕೊಡಿ ದೀಪ.
ಹಾಂ, ಹೌದು. ಇವರು ಮೇರು ದಾದ ಗೊತ್ತುನಾ, ಮೇರು ಪಾತಿರುವೆರು <laughs> ಮೇರುಂಡತ ಕ್ಯಾಮರಾದ ಪಿರಾಡು ಪಾತಿರುವೆರು, ಕ್ಯಾಮರಾದ ಎದುರು ದೀಪೆಟ್ಟಿಗೆ ಮೇರ್ ಪಾತೆನ ಬೋಲ್ತಿ ಬಂದ ಮೆರ್ನ ಮೇರೆನಿಂದತ್ತು ಮೇರ್ ಬಣ್ಣದತ್ತು.
ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಳ್ಳೆ ದೀಪ, ಪೇಂಟ್ ಇದ್ದಂಗಿದೆಯಲ್ಲ ದೀಪ.
ಮೇರ್ ಬಣ್ಣದತ್ತು ಎನ್ನ ಕಣ್ಣಲ್ಲ ಅಂಚೆನೆ ಕ್ಯಾಮರಾ ಎದುರು ಕಂತಿ ಪೆಟ್ಟಿಗೆ ಬೋಲ್ತಿ ಬಂದು ಮೆರ್ನಲ
I am your backbone.
ಉಜೇಲಕ <laughs> ಅಂಚ ಇದು ಒಂಜಿ ಬಾರಿ ಖುಷಿ. ಇನಿ ಒಂಜಿ ಬಲ್ತದ್ದು ಪೋದಿಜ್ಜೆರ್ ಇಜಿನಾಂಡ ಇನಿ ಬರ್ಪಿನಿ ಆನಿಯೇ ಬರ್ಪಿನಿ ಆಂಡೆ ನಂಜಿ ಕಾರಿ ಕಾರು ಚಕ್ರ ಕಟ್ಟುವಿರತ್ತ ಟೊಕ್ಕ ಅಂದು ಪೋಪಿನಿ.
ಇತ್ತರ ಪೋಪಿ
ಅಂಚ ಇನಿ ಕುಲ್ಲುವೆರ್ಗೆ ಅಂಚ ಖುಷಿ ಎಲ್ಲ ಒಂಜಿ ಮೇರನ್ ಕೂಡ ತುಯ್ಯರ ಬರ್ಪಿನ ಒಂಜಿ ಖುಷಿ ಒಂಜಿ.
ಏನೋ ನನ್ನ ಮೇಲೆ ಕರುಣೆ ಬಂದ್ಬಿಟ್ಟಿದೆ.
ಖುಷಿ ಅಂಚ ನನ್ನ ಪಿದಾಡಿನಿ. ಓಕೆ, ಬಾಯ್. ಆಂಡ್ ಇಲ್ಲಗ ರೀಚೆ ಫುಲ್ಲು ಟಯರ್ಡ್ ಆತೆ, ದಾಲ ತೀರುಜಿ. ದಾಯೆ ಒಂಜಿ ಯಾರನ್ನ ಕನ್ಸ್ಟ್ರಕ್ಷನ್ ದಡಿಗ್ಲ ಪೋಯರೆತ್ತಿನ ಬೊಕ್ಕ ಒಂಚೂರು ತಿರ್ಗದು ಪೂರ ಬತ್ತೀನಿ. ತುಲೆ ಎನ್ನ ಅಮ್ಮ ತುಲೆ ಒಂಜಿ ಫುಲ್ಲು ಆರೆ ಮಂತು ದಿನ ಚಕ್ಕುಲಿ ಬೊಕ್ಕ ಇಂದೆತ್ತ ಗೋಧಿದ ರಡ್ಡ್ ಒಂದು ಟಿನ್ ಕೊರ್ದಿತ್ತೇರು. ಒಂಜಿ ಟಿನ್ ಯಾನ್ ಇಂಬೆಗೆ ಎಂಕಲ ಸೆಕ್ಯೂರಿಟಿ ಗಾರ್ಡ್ದಾಗ ಕೊರಿಯೆ ತಿರ್ತಿರೆ ಪಾಪ ಇತ್ತೆ. ಬೊಕ್ಕ ಆರೆಂಜ್ ಸುಮಾರು ಪತ್ತದ ಮೈದೇರು. ಬೊಕ್ಕ ನೆಲ್ಲಿ ನೆಲ್ಲಿ ಪತ್ತೊಂದು ಬೈದೇರು ಪಾಪ ಎಂಕ್. ಬೊಕ್ಕ ತುಲಿ ರಡ್ಡ್ ರಡ್ಡ್ ಟಿನ್ ಒಂದು ನೆಲ್ಲಿದ ಉಪ್ಪಡ್ ಪತ್ತೊಂದು ಬೈದೇರು. ಅಂಚ ಉಂದುಂಡತ ಎಂಕ್ ಜಾಸ್ತಿ ಸ್ವೀಟ್ ತಿನ್ನಲ್ಲ ಬಾತು ಬಾಪು ಯಾನ್ ಐಕ್ ಇಂಬ್ಯಾಗ್ ಇಷ್ಟ, ಬಿಜ್ಜುಗೆ ಇಷ್ಟ. ಅಂಚ ಆಂಡಲ ಒಂಜಿ ಟಿನ್ ಇಂಬೆ ಕೊರಿಯೆ ಸೆಕ್ಯೂರಿಟಿದಾಗ ಕೊರಿಯೆ ಪಾಪ. ಅಂಚ ಫುಲ್ಲು ಟಯರ್ಡ್ ಆತನು. ಬೊಕ್ಕ ಒಂಜಿ ಗುಡ್ ನ್ಯೂಸ್ ದಾದಂದ ಪನ್ನಗ ಎನ್ನ ಆ ಒಂಜಿ ಯಾನ್ ಸ್ಕಿಡ್ ಅದು ಬೂರುಡಾಂಡ್ ತೋಜೋಡು ನೆಟ್ಟದೊಂಜಿ ರೋಡ್ ಅಗೆಲಾರೆ ನಂತೂರ್ದ ಉಲಯ ಬರ್ಪಿನ ರೋಡು ಅಗೆಲ ಒಂದುಂಡು. Thank god finally. ಇತ್ತೆಲ್ಲ ಬನ್ನಗ ಯಾನ್ ಸರ್ಕಲ್ ದಲ್ಪ ಬನ್ನಗ ಪಿರಾಡು ಲಡೆ ಒಂದು ಇತ್ತುಂಡು ಪಂಡ ಬೇಗ ಪೋಲೆ ಬೇಗ ಪೋಲೆ ಮೇಯ್ನ್ ದಾದ ಗೊತ್ತನ, ಕೆಲವುದ ಗಾಡಿದ ಪಿರವಡೆ ಬರೇ ದುಪ್ಪೀರು ಅವಸರವೇ ಅಪಘಾತಕ್ಕೆ ಕಾರಣ ಅಂದು ಅಮಸರ ಕುಟ್ಟಿರ್ದಲ್ಲ ಪೋಪೆ ಪಂಡ ಪಿರವದ ಎದುರ್ದಾಗ ಗಾಡಿದ ಟೂ ವೀಲರ್ದಾಗ ಪನ್ನೊಂದುಲೆ ಸೈಡ್ ಪೋ ಸೈಡ್ ಪೋ ಪಂಡದ ಆತ ಅಮಸರದಕ್ಲು ಉಪ್ಪೇರು ಗೊತ್ತಣ್ಣ. ನಮ್ಮೊಂಜಿ ಖಾಲಿ 2 ನಿಮಿಷದ ಡಿಫ್ರೆನ್ಸ್ಗೆ ಎದುರು ಪಿರ ಮನ್ಪೆರೆ ಪೋದು ಇಂಚಿನಕ್ಕೆ ಇಂಚಿನ ಪುರ ಅದು ಪೋಪುಂಡು. ಅಂಚ ಗಾಡಿಡ್ ಪೂರ್ಣಗಲ ಒಂತೆ ಉಂದು ಮನ್ಪೊಡು. ಬೊಕ್ಕ ರಡ್ಡನೇ ದಾದಂದು ಪನ್ನಗ ಇನಿ ಫುಲ್ ಸಾಕಾತುಂಡು. ಏಪಲ ಎನ್ನ ಫ್ರೈಡೆ ಮ್ಯಾನಿಫೆಸ್ಟೇಷನ್ ಉಪ್ಪುನತ ಎಲ್ಲೆ ಆಂಡ ಬರಂದು ಇತ್ತೆ ಇನ್ನಿತನೇ ವೀಡಿಯೋ ಎಡಿಟಿಂಗ್ ಅದು ಒಂಜ ಇತ್ತೆ ಬಯ್ಯ ಬರ್ರೆಲೆ ಅವು ಆತ ನನ್ನ ಎಲ್ಲೆ ಒಂಚೂರು ಉಪ್ಪು ನಾವು ಕ್ಲಿಪ್ಪಿಂಗ್ಸ್.
ಐತ ಬದಲು ಸೋಮವಾರ ಇಜ್ಜಿನ ಮಂಗಳವಾರ ಬರು ಅಂತೂ ಇಂತು ಕೊರ್ಪೆ. ದಾಯೆಪಂಡ ಸೆವೆನ್ ಚಕ್ರದ ಆ್ಯಕ್ಟಿವೇಟ್ ಎಂಚ ಮನ್ಪುನು ಪೂರ ಕೇನೊಂದು ಇತ್ತಿರು. ಪುರ್ಸದಾನ ಕೊರ್ಪೆ. ದಾಯೆಪಂಡ ಇತ್ತೆ ಫುಲ್ಲು ಬಿಸಿ ಉಲ್ಲೆತ ಅಂಚೆ ಬಾ ಎನ್ನ ಕೈ ಬಚ್ಚು. ಅಂಚೆನೆ ಬೊಕ್ಕ ಒಂಜಿ ಮೇಯ್ನ್ ಇಂಪಾರ್ಟೆಂಟ್ ವಿಷಯ ದಾದ ಗೊತ್ತುನ? ಕೆಲದಕ್ಕಲು ಎನ್ನ ವಾಟ್ಸಪ್ ಒಂದು ಮಂತದು ಮೆಸೇಜ್ ಪಾಡೊಂದು ಉಪ್ಪಿರು, ಅನ್ನೆಸೆಸರಿ ಚಾಟಿಂಗ್ ಮನ್ಪುನು, ಅನ್ನೆಸೆಸರಿ ಡೀಟೇಲ್ಸ್ ದೆತ್ತೊನ್ನು, ಐಡ್ದಾಗ ಅನ್ನೆಸೆಸರಿ ಪೂರ ದೆತ್ತೊಂದು, ಐಡ್ದಕ್ಕ ಪೂರ ಕತೆ ಪಾತೆರ್ದ ಬೊಕ್ಕ ರಾಮಗ ಸೀತೆ ದಾದ ಆಡು ಪನ್ನಗ ಅಂಚ ಪೂರ ಕೇನೊಂದು ಉಪ್ಪೇರು. ಒರ್ತಿಗೆ ಮಾತ್ರ ಯಾನ್ ರಡ್ಡ್ ದೆಕ್ಕದೆ. ದೇಪಣ ಎನ್ನ ಅವು ಪನ್ಪೆರತ್ತ ಒಂಜಿ ತಾಳ್ಮೆಗ್ಲ ಒಂಜಿ ಮಿತಿ ಉಂಡಿಗೆ, ಆ ತಾಳ್ಮೆ ಕಟ್ಟೆವಡೆ ನಗೊಂಡತ ಬೊಕ್ಕ ನಮಕ್ಲ ಒಂಜಿ ಔಟ್ ಆಫ್ ಕಂಟ್ರೋಲ್ ಆಪುಂಡು. ಅಂಚ ಇನ್ನಿ ಒರ್ತಿಗೆ ಯಾನ್ ನೆರಿಯನು. ದೇಪಂಡ ಬೊಕ್ಕ ರಡ್ಡ್ ಮೂಜಿ ಕಾಲ್ ಇಂಚೆನೆ ಫೇಕ್ ಕಾಲ್ಸ್ ಪೂರ ಒಟ್ರಾಸಿ ಪಾತೆರ್ನು, ಅರ್ಧ ಗಂಟೆ ಮೊಕಲು ಮಂಡೆ ತಿನ್ಪೇರು ನಮ್ಮ ಗೊತ್ತಾಂಡ. ಆಯ್ಡ್ದಾಗ ಬೊಕ್ಕ ಹಿ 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 ಎಂಕ್ ನಿಕಲ ಪನ್ನಗ ತೆಲ್ಕೆ ಬರ್ಪುಂಡು. ದಾದೆಗಂದು ಹಿ ಹಿ ಪಕ್ಕಡೆ ಕಾಲ್ ಮಂತೀನಿ, ಎಂಕಿರಿಡ ಪಾತೆರಡು ನಾಂಡು ಎಂಕಿರ್ನ ಇಷ್ಟ ವೀಡಿಯೋ ಇಷ್ಟ ಆಪುಂಡು, ವೀಡಿಯೋ ಇಷ್ಟ ಆಪುಂಡು ನಾನ ಕಮೆಂಟ್ಸ್ ಪನ್ಲೇವೆ. ಅವೇನು ಬುಡ್ದು ಯಾನ್ ನಿಕ್ಲ ಇಂಪಾರ್ಟೆಂಟ್ ಕಾಲ್ ಪಂಡದು ಕಾಲ್ ದೆತ್ತದು ಐಡ್ದಕ್ಕ ಕೂಡ ಮೊಕ್ಕಲ್ನಾಗ ಎಂಕ್ ಪಾತೆರುಂಡು ಪಂಡದು ಐಡ್ದಕ್ಕ ಕೂಡ ರಿಟರ್ನ್ ಕಾಲ್ ಎನ್ನೆಲ್ಲಡಿ ಗೆಸ್ಟ್ ಬೈದೆರವೇ ಯಾನ್ ಬಕ್ಕ ಪಾತೆರುವೆ ಪಂಡದು. ಐಡ್ದಕ್ಕ ಮುರಣಿ ಇಲ್ಲ ಒಂಜಿ ಪೊಂಜೋಗೆ ಯಾನ್ ಸಾರಿ ಆಡಿಯೋ ಮೆಸೇಜ್ ಅಂತ ರಡ್ಡು ನೆರ್ತೇನೆ. ದಾಯೆ ಗೊತ್ತುನ? ಮೊಕಲೆಗ್ ಅವ್ಲು ಕತೆ ಪಾತೆರ ಪುರ್ಸೊತ್ತು ಉಪ್ಪುಂಡು. ಆಂಡ ಮೊಕಲೆಲ್ಲ ಕೈಯಾನತ್ತು ಯಾನ್ ನಿಕ್ಲೆಗ್ ಎನ್ನ ಪಾಪ ಓಲ್ಡ್ ಸಬ್ಸ್ಕ್ರೈಬರ್ ನಕ್ಲೆಗ್ ಗೊತ್ತುಂಡು ಎನ್ನ ಪರಿಸ್ಥಿತಿ ದಾದಂದು. ಯಾನ್ ನಾಲ್ ಮೇಟ್ಲ ಎನ್ನನೆ ಒಂಜಿ ಸ್ವಂತ ವರ್ಕ್ ಮನ್ಪುದು ಯಾನ್ ಫುಲ್ಲು ಬ್ಯುಸಿ ಉಪ್ಪೆ ಗೊತ್ತಾಂಡ. ಎಂಕ್ ಒರರ ಕಿರ್ಂಬೆರ್ಲ ಟೈಮ್ ಉಪ್ಪುಜಿ ಅಂಚಿನಾಗ ಇಜಿನಾಂಡ ಎನ್ನ ಏಪಲ ಒಂಜಿ ಶಾರ್ಟ್ಸ್ ದುಂಬು ಡೈಲಿ ಡ್ಯಾನ್ಸ್ ಬರೋದು ಇತ್ತೀನಿ, ಇತ್ತೆ ಟೈಮ್ ಇಜ್ಜಿ ಎಂಕ್ ಗೊತ್ತಾಂಡ. ಸೊ ನಮ್ಮ ಬ್ಯುಸಿ ಶೆಡ್ಯೂಲ್ ಲೈಫ್ದ ಒಟ್ಟಿಗೆ ಎನ್ನೊಂಜಿ ಮೆಸೇಜ್ ಬನ್ನಗ ಯಾನ್ ಖಂಡಿತವಾದಲ ರೆಸ್ಪಾನ್ಸ್ ಮನ್ಪೆ. ಐತೆ ಡೇಟ್ ಇಂಚಿನ ಪೂರ ಅನ್ನೆಸೆಸರಿ ಕಾಲ್ ಪೂರ ಪೊಕ್ಕಡೆ ಜನ ಕಾಲ್ ಪಾತೇನು ಐಡ್ದಕ್ಕ ಅಂಚ ಇಂಚ ಪೂರ ಪನ್ಪಿನಿ. ಯಾನ್ ರಡ್ಡು ಮೂರು ಜನಕ್ಕೆ ಪಾತೆರ್ದೆನ್. ಸೊ ನಿಕುಲು ದಾದ ಗೊತ್ತನ, ನಿಕ್ಲೆಗ್ ಕತೆನೇ ಪಾತೆರಡುಂದಾಂಡ ನಿಕ್ಲ ನೆರೆಕರೆದಕ್ಕಲ್ಡ ಪಾತೆರ್ಲಿ, ಅಕಲ್ಡ ಪಾತೆರ್ಲಿ. ನಿಕ್ಲೆಗ್ ಮೇಯ್ನ್ ಇಂಪಾರ್ಟೆಂಟ್ ಇತ್ತಿನ ಮಾತ್ರ ಎಂಕ್ ಕಾಲ್ ಮನ್ಪುಲೆ ದಯಮಂತದ್ದು ಒಂದೊಂಜಿ ಎನ್ನ ರಿಕ್ವೆಸ್ಟ್ ಓಕೆ. ದಯಪಂಡ ನಿಕ್ಲೆಗ್ ಪುರ್ಸೊತ್ತುಪ್ಪು ಎಂಕ್ ಪುರ್ಸೊತ್ತುಪ್ಪು. ಅಂಚೆನೆ ಯಾನ್ ಮುರಣಿಂಜಿ ದಾರೆ ಸೀರೆದ ಪಾಡ್ದಿತ್ತೆತ, ಆ ದಾರೆ ಸೀರೆಗ್ ಎನ್ನನೆ ಒಂಜಿ ಸಬ್ಸ್ಕ್ರೈಬರ್ ಕೇಂಡಿರಿ ಏತ್ ರೇಟ್. ಯಾನ್ ಎನ್ನಿನ ಎಂಕ್ಲೆ ಪಂಡ ವೈಟಿ ಸ್ಟುಡಿಯೋಡು ತೂಪಿನಿ, ಎಂಕ್ಲೆಗ್ ಒಂಜಿ ವೈಟಿ ಸ್ಟುಡಿಯೋಡು ಆ್ಯಪ್ ಉಪ್ಪುನತ ಐಟ್ ತೂಪಿನಿ. ಯಾನೆನ್ನ ದಿನಾರು ಎನ್ನ ಒಂಜಿ ಮುರಣಿ ಕಟೀಲ್ ದೆತ್ತಿನ ಸೀರೆ ಉಂಡತ ಐತ ರೇಟ್ ಕೇರ್ನು ಪಂಡದ ಯಾನ್ 350 ಪಂಡೆ. ಮುರಣಿ ಕಟೀಲ್ ದೆತ್ತೆತ ರಡ್ಡ್ ಸೀರೆ, ಐಕ್ ಒಂಜೊಂಜೆಕ್ 350 350 ಇತ್ತುನು. ಎಡ್ಡೆ ಉಂಡು ಸೀರೆಲ್ಲ. ಬೊಕ್ಕ ಲಾಸ್ಟ್ ಟೈಮ್ಲ ಒಂತೆ ವಾಯಿಲಿ ಸೀರೆ ದೆತ್ತದಿತ್ತೆ ಅಲ್ಪ 140ಗೆ ತಿಕ್ಕದಿತ್ತನು. ಮಸ್ತ್ ಕಮ್ಮಿ ಕಮ್ಮಿಗ್ಲು ಉಂಡು ಅಲ್ಪ ಕಟೀಲ್ಡ್ ಸೀರೆ. ಬೊಕ್ಕ ಎನ್ನ ಆ ಮದ್ಮೆದ ಸೀರೆ ಕೊಂಡತ್ತ ದಾರೆ ಸೀರೆಗ್ 7,500 ಪಂಡ 9,000 ಮುಟ್ಟ ಇತ್ತುನು. ಅವು ಡಿಸ್ಕೌಂಟ್ ಪೂರ ಆದ್ 7,500కు ಎನ್ನ ದಾರೆ ಸೀರೆ ದೇಯ್ದಿನಿ. ಅವು ದೆತ್ತು ಕೊರ್ತೀನಿ ಎನ್ನ ಕಂಡನಿ ಕಂಡನಿ ಪಾಲ್ದಕ್ಲು ಅವು ದೆತ್ತು ಕೊರ್ರೆ ಇಪ್ಪುನು. ಅಪಗ ಎನ್ನ ಅಕ್ಕ, ಎನ್ನ ಕಂಡನಿ, ಎನ್ನ ಅಮ್ಮ ಪೂರ ಬತ್ತದಿತ್ತಿರು. ಅಪಗ ಎನ್ನ ಅಕ್ಕ ಪನ್ಪಿನಿ ಶಾಂಭವಿ ಟೆಕ್ಸ್ಟೈಲ್ ದೇಯ್ದಿನಿ ಗೊತ್ತಾಂಡ. ಸೊ ಅಪಗನೇ 9,000ದೇನೆ 7,500 ಡಿಸ್ಕೌಂಟ್ ಅದು ಎಂಕ್ ಆತ ತಿಕ್ಕದಿನಿ. ಇತ್ತೆ ಆ ಸೀರೆಗೆ ತುಪ್ಪು ರೇಟ್ ಉಪ್ಪು ದೇಪಣ್ಣ ಎಡ್ಡೆ ಕಾಸ್ಟ್ಲಿ ರೇಟುದ ಸೀರೆ ಅವು ಗೊತ್ತಾಂಡ. ಸೊ ಅಪಗನೇ ಅಂಚೆತ್ತಿನ ಇತ್ತೆಲ್ಲ ತುಲೆ ಎಂಚುಂಡು ತುಲೆ ಪೊಸತ್ತುದಲ ಕೊಂಡು ಒಂಜಿ ಆಜಿ 7 ಸಲ ತುತ್ತುದೆನದ ಅದ ನಾವುಲ ಫ್ಯಾಮಿಲಿ ದೆತ್ತನ ಮಾತ್ರ ದಾರೆ ಸೀರೆ ತುತ್ತೆರಪ್ನಿ. ಇಜಿನ ನಮಕ್ ತುತ್ತೆರಾಪುಜಿ ಪೂರೆನಲ್ಲ ಫಂಕ್ಷನ್ ನಮಕ್ ತುತ್ತೆರಾಪುಜಿ ದಾರೆ ಸೀರೆ. ಅಂಚ ಎಂಚ ಪೊಸತ್ತುದಲ ಕೊಂಡತೆ. ಅಂಚ ಯಾನ ಅಂಚ ಅರಡ ಪನ್ಪಿನ್ 350 350 ಬನ್ನಗಾರು ಯಾನ್ ನಿಜವಾದ ಬಂತಿನ ಕಟೀಲ್ದ ಸೀರೆ 350 ವಾಟ್ ಬಂತಿರು. ಐಡ್ದಕ್ಕೆ ಯಾನ್ ಅರಡ ಬಂಡೆ ಯಾನ್ ಎನ್ನ ಕಟೀಲ್ದ ಸೀರೆದ ರೇಟ್ಗೆ ಏನು ಬಣ್ಣದು 350 ಬನ್ನಿ ಪಣ್ಣದು ಅಂಚ. ಸೊ ದುಂಬುದ ಸೀರೆ ಅಂಡಲ ಓಲ್ಡ್ ಸೀರೆ ಅಂಡಲ ಆತ್ ರೇಟ್ ಕೊರ್ನೆಕ್ ಇತ್ತೆಲ್ಲ ಅಂಚಿನ ಉಂಡು ಪೊಸತ್ತುದಲಕನೆ ಉಂಡು. ಸೊ ಏರ್ಲ ನಂಬೇರವು ಎನ್ನ 21 ವರ್ಷ ಆಪುಂಡು ಪಂಡದ ಆ ಸೀರೆಗ್ ರೇಟ್ ಎಡ್ಡೆ ಉಂಡು. ಬೊಕ ಎನ್ನ ಅಕ್ಕ ಪಂಡಲು ಒಂಜಿ ದೆತೊನ್ನ ಸೀರೆ ಎಡ್ಡೆಂತಿನನೆ ದೆಪ್ಪುನು ಕಾಸ್ಟ್ಲಿಂದನೆ ದೆಪ್ಪು ಪಣ್ಣದು. ಅಂಚೆ ಎನ್ನ ಕಂಡನಿಗ್ ಆ ಮುರಣಿ ಯಾನ್ ಇಂಚೆನೆ ರೇಟ್ದ ಪನ್ನಗ ಆರು ಪನ್ನಿ ದೆತ್ತು ಕೊರ್ತಿನ ಆರತ ಅದನಗ ಆರು ಪನ್ನಿ ಆ ರೇಟ್ ಐಕ್ 9,000 ಡಿಸ್ಕೌಂಟ್ ಪೂರ ಆದ 7,500 ತಿಕ್ಕದಿನಿ ನಮಕ್ ಸೀರೆ ಪಣ್ಣದು. ಶಾಂಭವಿ ನಮ್ಮ ಇತ್ತೆಲ್ಲ ಉಂಡವು ಶಾಂಭವಿ ಟೆಕ್ಸ್ಟೈಲ್ ಅಲ್ಪಡ್ದು ದೆತ್ತೊಂದಿನ ಎನ್ನ ದಾರೆ ಸೀರೆ. ಸೊ ಮಸ್ತ್ ಜನಕ್ಕೆ ಕ್ಯೂರಿಯಾಸಿಟಿ ಇತ್ತು ಏತ್ ಏತುಂಡು ರೇಟ್ ಅಂಚೆ ಪ್ರಕೇನ. ಫ್ರೆಂಡ್ಸ್, ಇಡೆಗೆ ವಿಡಿಯೋ ಎಂಡ್ ಮಂತೊಂದಿಲ್ಲೆ. ಅಂಚೆನೆ ಏರ್ಮಾತ ಎನ್ನ YouTube ಚಾನಲ್ ಹೊಸತಾದ Subscribe ಮಲ್ದರ್ತುಲಿ ಅಕ್ಲೆ ಮಾತೆರೆಗ್ಲೆನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚೆನೆ ನಿಕ್ಲ ಮಾತೆನಲ ಸಹಕಾರ ಪಡು. Keep supporting and bye.